ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ತಿರಸ್ಕಾರವಾದವರನ್ನ ಅರಣ್ಯವಾಸಿಗಳನ್ನು ಹೊರಗಾಕಿ ಆ ಪ್ರದೇಶದಲ್ಲಿ ಅರಣ್ಯೀಕರಣ ಮಾಡಬೇಕಂತ ಹೇಳಿ ದೇಶದ ಎಂಟು ಪರಿಸರ ಸಂಘಟನೆಗಳು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲಿಸಿ ಮಾಡಿದಾರ. ಅದರ ಅಂತಿಮ ವಿಚಾರಣೆ ಇದೇ ಏಪ್ರಿಲ್ ಎರಡನೇ ತಾರೀಕಿಗೆ ವಿಚಾರಣೆಗೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ಳುವ ವಿನಂತಿಗಳೇನಂತ ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರಣ್ಯವಾಸಿಗಳ ಪರವಾಗಿ ಮತ್ತು ಪರಿಹಾರೂಪವಾಗಿ ಒಂದು ಹೆಚ್ಚುವರಿ ಪ್ರಮಾಣ ಪತ್ರವನ್ನು ಅಫಿಡವಿಟನ್ನು ಸಲ್ಲಿಸಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕಾರಣ, ಈಗಾಗಲೇ ದೇಶದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಸುಮಾರು ಹದಿನೆಂಟು ಲಕ್ಷದ ಒಂದು ಸಾವಿರದ ಎಂಬತ್ತೈದು ಅರಣ್ಯವಾಸಿ ಅರ್ಜಿಗಳು ತಿರಸ್ಕಾರವಾಗಿದೆ. ಒಂದಾನೊಂದು ವೇಳೆ ಈ ತಿರಸ್ಕಾರವಾದ ಅರ್ಜಿಗಳನ್ನು ಒಕ್ಕಲಬೇಯಿಸಬೇಕು ಮತ್ತು ಕಾನೂನುಬಾಹಿರವಂಥ ಒತ್ತುದಾರರನ್ನು ಈ ಪ್ರದೇಶದಿಂದ ಬಿಟ್ಟು ಅರಣ್ಯೀಕರಣ ಮಾಡಬೇಕು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯ ಏನಾದರೂ ತೀರ್ಮಾನ ಮಾಡಿದರೆ ಇಡೀ ದೇಶದಲ್ಲಿ ಈ ಒಂದು ನ್ಯಾಯಾಲಯದಿಂದ ಹದಿನೆಂಟು ಲಕ್ಷಕ್ಕಿಂತ ಮಿಕ್ಕಿ ಅರಣ್ಯವಾಸಿಗಳು ಅತಂತ್ರವಾಗುವ ಒಂದು ಆತಂಕವನ್ನು ನಾವು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದೆ. ಇವತ್ತು ಈ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರಬಹುದು, ಅರಣ್ಯವಾಸಿಗಳ ಪರವಾಗಿ ಪರಿಹಾರೂಪವಾಗಿ ಇರುವಂಥ ಅರಣ್ಯವಾಸಿಗಳ ರಕ್ಷಣೆಗೆ ಮುಂದಾಗುವ ದಿಶೆಯಲ್ಲಿ ಹೆಚ್ಚುವರಿ ಪ್ರಮಾಣ ಪತ್ರ ಅಫಿಡವಿಟ್ ಸಲ್ಲಿಸಲಿಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಪ್ಪತ್ತೊಂದು ರಾಜ್ಯಗಳಲ್ಲಿ ನಲವತ್ತೈದು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಅರ್ಜಿಗಳು ಅರಣ್ಯವಾಸಿಗಳು ಅರಣ್ಯ ಭೂಮಿ ಹಕ್ಕಿಗಾಗಿ ಅರ್ಜಿಯನ್ನು ಸಲ್ಲಿಸಿದರು. ಆದರೆ ಇವತ್ತು ಆ ಅರ್ಜಿಗಳಲ್ಲಿ ಇಪ್ಪತ್ತ್ಮೂರು ಲಕ್ಷದ ಒಂದು ಸಾವಿರದ ಎಂಟು ಎಂಬತ್ತೈದು ಅರ್ಜಿಗಳು ತಿರಸ್ಕಾರವಾಗಿದೆ.
ಹೇಳ್ರಿ ಮೀಟಿಂಗ್.
ಬಂದಿರುವಂಥ ಅರ್ಜಿಗಳಲ್ಲಿ ಇಡೀ ದೇಶದಲ್ಲಿ ಸುಮಾರು ಶೇಕಡ ಇಪ್ಪತ್ತ್ಮೂರಷ್ಟು ಅರ್ಜಿಗಳು ತಿರಸ್ಕಾರ ಆಗಿರುವುದರಿಂದ ಈ ಒಂದು ಕಾ ಅರಣ್ಯವಾಸಿಗಳ ಹಿತದೃಷ್ಟಿಯಿಂದ ಈ ಒಂದು ಪ್ರಕ್ರಿಯೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನಿವಾರ್ಯವಾಗಿದೆ, ಅಫಿಡವಿಟ್ ಸಲ್ಲಿಸಬೇಕಾಗಿದೆ. ಇಲ್ಲದಿದ್ದರೆ ಈ ಒಂದು ಪ್ರಕ್ರಿಯೆಯಿಂದ ಅರಣ್ಯವಾಸಿಗಳು ವಂಚಿತವಾಗಿ, ಭೂಮಿ ಹಕ್ಕಿಂದ ವಂಚಿತರವಾಗಿ ಅತಂತ್ರವಾಗುವುದರಿಂದ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡಿಕೊಳ್ತಾ ಇದ್ದೇವೆ.